ಮಕ್ಕಳ ದೈಹಿಕ ಬೆಳವಣಿಗೆಯ ಜೊತೆಗೆ ಮಾನಸಿಕ ಹಾಗೂ ಬುದ್ಧಿಶಕ್ತಿ ಅಭಿವೃದ್ಧಿಯೂ ಕೂಡ ಸಮಾನ ಪಾತ್ರ ಹೊಂದಿದೆ. ಮಗುವಿನ ಸ್ಮರಣಶಕ್ತಿ, ಏಕಾಗ್ರತೆ ಮತ್ತು ಮೆದುಳಿನ ಕಾರ್ಯವನ್ನು ಸುಧಾರಿಸಲು ಪೋಷಕಾಂಶಯುಕ್ತ ಆಹಾರ ಸಹಾಯ ಮಾಡುತ್ತೆ. ಆದರೆ ಮಕ್ಕಳ ಬುದ್ಧಿಶಕ್ತಿಯನ್ನ ಪರೀಕ್ಷಿಸೋದು ಹೇಗೆ? ಮಗು ಸರಿಯಾದ ವಯಸ್ಸಿನಲ್ಲಿ ಸರಿಯಾದ ಮಟ್ಟದ ಬುದ್ಧಿಶಕ್ತಿ ಹೊಂದಿದೆಯೇ ಅಥವಾ ಏನಾದರೂ ನ್ಯೂನ್ಯತೆ ಇದೆಯೇ ಅಂತ ಕಂಡ್ಕೊಳ್ಳೋದಾದ್ರೂ ಹೇಗೆ? ಈ ರೀತಿಯ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ.
ಮಕ್ಕಳ ಬುದ್ಧಿಶಕ್ತಿ ಅಳೆಯುವುದು ಹೇಗೆ ಗೊತ್ತಾ? ಬುದ್ಧಿಶಕ್ತಿ ಮಾಪನ ಏಕೆ ಮುಖ್ಯ? ತಜ್ಞರು ಹೇಳೋದೇನು? ಮಗುವಿನ ದೈಹಿಕ ಬೆಳವಣಿಗೆಯ ಜೊತೆಗೆ ಮಾನಸಿಕ ಹಾಗೂ ಬುದ್ಧಿಶಕ್ತಿಯ ಅಭಿವೃದ್ಧಿಯೂ ಕೂಡ ಸಮಾನ ಪಾತ್ರ ಹೊಂದಿದೆ. ಮಗುವಿನ ಸ್ಮರಣಶಕ್ತಿ, ಏಕಾಗ್ರತೆ ಮತ್ತು ಮೆದುಳಿನ ಕಾರ್ಯವನ್ನು ಸುಧಾರಿಸಲು ಪೋಷಕಾಂಶಯುಕ್ತ ಆಹಾರವು ಸಹಾಯ ಮಾಡುತ್ತೆ. ಆದರೆ ಈಗಂತೂ ಮಕ್ಕಳಿಗೆ ಯಾವ ರೀತಿಯ ಆಹಾರ ನೀಡಬೇಕು, ಯಾವ ಆಹಾರ ನೀಡಿದ್ರೆ ಅವರ ಬುದ್ಧಿಶಕ್ತಿಯನ್ನ ನಾವು ಹೆಚ್ಚು ಮಾಡಬಹುದು ಅನ್ನೋದು ಹಲವು ಗೊಂದಲಕ್ಕೆ ಕಾರಣವಾಗುತ್ತೆ. ಅಂದಹಾಗೆ ಮಕ್ಕಳ ಬುದ್ಧಿಶಕ್ತಿಯನ್ನ ಪರೀಕ್ಷಿಸೋದು ಹೇಗೆ? ಮಗು ಸರಿಯಾದ ವಯಸ್ಸಿನಲ್ಲಿ ಸರಿಯಾದ ಮಟ್ಟದ ಬುದ್ಧಿಶಕ್ತಿ ಹೊಂದಿದೆಯೇ ಅಥವಾ ಏನಾದ್ರೂ ನ್ಯೂನ್ಯತೆ ಇದೆಯೇ ಅಂತ ಕಂಡುಕೊಳ್ಳೋದಾದ್ರೂ ಹೇಗೆ? ಈ ರೀತಿಯ ಪ್ರಶ್ನೆಗಳು ಪೋಷಕರಾಗಿ ನಿಮ್ಮಲ್ಲೂ ಸಹ ಕಾಡ್ತಿರಬಹುದು. ಆದ್ರೆ ಮಕ್ಕಳ ಬುದ್ಧಿಶಕ್ತಿಯನ್ನ ಮಾಪನ ಮಾಡಲು ಅದರದ್ದೇ ಆದ ಕೆಲವು ನಿಯಮಗಳಿವೆ. ಹಾಗಿದ್ರೆ ಮಕ್ಕಳ ಬುದ್ಧಿಶಕ್ತಿಯನ್ನ ಹೇಗೆ ಪರೀಕ್ಷಿಸಬೇಕು? ಮಕ್ಕಳ ಬುದ್ಧಿಶಕ್ತಿಯನ್ನ ನಿಖರವಾಗಿ ಮಾಪನ ಮಾಡಬಹುದಂತೆ. ಹಾಗಾದ್ರೆ ಮಕ್ಕಳ ಬುದ್ಧಿಶಕ್ತಿಯನ್ನ ಅಳೆಯೋದು ಹೇಗೆ ಅನ್ನೋದನ್ನ ವಿವರವಾಗಿ ತೋರಿಸ್ತೀವಿ ನೋಡಿ. ಅದಕ್ಕೂ ಮುನ್ನ ನಾವೀಗ ಬುದ್ಧಿಶಕ್ತಿ ಅಂದ್ರೇನು ಅಂತ ತಿಳಿದು ಬಿಡೋಣ. ಮಕ್ಕಳ ಬೆಳವಣಿಗೆಯ ನಡುವೆಯೇ ಬುದ್ಧಿಶಕ್ತಿಯು ಬೆಳವಣಿಗೆಯಾಗುತ್ತೆ. ಬುದ್ಧಿ ಬೆಳವಣಿಗೆ ಆಗದಿದ್ರೆ ಅವರ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಸಾಮಾನ್ಯವಾಗಿ ಬುದ್ಧಿಶಕ್ತಿ ಅಂದ್ರೆ ತಮ್ಮ ಸಮಸ್ಯೆಯನ್ನ ತಾವೇ ಬಗೆಹರಿಸಿಕೊಳ್ಳಲು ಇರುವ ಸಾಮರ್ಥ್ಯವಾಗಿರುತ್ತೆ. ಈಗ ತಾನೇ ಹುಟ್ಟಿದ ಮಗು ಸಹ ತಾಯಿಯ ಮಡಿಲು ಸೇರಿದಾಗ ಅದಕ್ಕೆ ನೆಮ್ಮದಿ ಎನಿಸುವುದು ಬುದ್ಧಿಶಕ್ತಿ ಆಗುವುದಿಲ್ಲ. ಆದರೆ ಅದೊಂದು ಕ್ರಿಯಾತ್ಮಕ ಬೆಳವಣಿಗೆ. ಮುಂದೆ 5-6 ತಿಂಗಳಿನಲ್ಲಿ ಮಗು ತನ್ನ ತಾಯಿ ಅಪ್ಪುಗೆ ಗುರುತಿಸುವಷ್ಟು ಬುದ್ಧಿಮಟ್ಟ ಬೆಳೆಸಿಕೊಳ್ಳುತ್ತೆ. ಇದು ತನ್ನ ಸಮಸ್ಯೆಯನ್ನ ತಾನೇ ಬಗೆಹರಿಸಿಕೊಳ್ಳುವ ಸಾಮರ್ಥ್ಯವಾಗಿ ಬದಲಾಗುತ್ತೆ. ಇತರರೊಂದಿಗೆ ಅಥವಾ ಹೊಸ ವಾತಾವರಣದೊಂದಿಗೆ ಹೊಂದಿಕೊಳ್ಳುವುದು ಮತ್ತು ಅನುಭವಗಳಿಂದ ತಿಳಿದುಕೊಳ್ಳುವುದು, ಗ್ರಹಿಸುವ, ತೀರ್ಮಾನಿಸುವ ಮತ್ತು ಯೋಚನಾ ಸಾಮರ್ಥ್ಯ, ವ್ಯಕ್ತಿಗಳನ್ನು ಅರ್ಥೈಸಿಕೊಳ್ಳುವುದು, ವ್ಯವಹರಿಸುವುದು, ವಸ್ತುಗಳ ನೋಡುವ ಹಾಗೂ ಬಳಸಿಕೊಳ್ಳುವ ಸಾಮರ್ಥ್ಯ, ಯೋಚನೆ ಹಾಗೂ ಸಾಮರ್ಥ್ಯ, ಇದೆಲ್ಲವೂ ಕೂಡ ಬುದ್ಧಿಶಕ್ತಿಯ ರೂಪಕವಾಗಿದೆ. ಬುದ್ಧಿ ಸಾಮರ್ಥ್ಯ ಮಾಪನ ಎಂದರೆ ವ್ಯಕ್ತಿಯ ಬುದ್ಧಿಶಕ್ತಿಯನ್ನು ಅಳೆಯಲು ಅಥವಾ ತಿಳಿಯಲು ಉಪಯೋಗಿಸುವ ಒಂದು ಮೌಲ್ಯಮಾಪನ ವಿಧಾನ. ಇದು ಮನಃಶಾಸ್ತ್ರದ ಒಂದು ಉಪವಿಭಾಗವಾಗಿದ್ದು, ಮನಃಶಾಸ್ತ್ರಜ್ಞರು ಸೂಕ್ತ ಮೌಲ್ಯಮಾಪನ ಪರೀಕ್ಷೆಗಳ ಮೂಲಕ ಬುದ್ಧಿ ಸಾಮರ್ಥ್ಯವನ್ನ ನಿರ್ಧರಿಸ್ತಾರೆ. ಅಷ್ಟಕ್ಕೂ ಈ ಬುದ್ಧಿಶಕ್ತಿ ಅಳೆಯೋದ್ರಿಂದ ಏನ್ ಲಾಭ ಅಂತ ನಿಮ್ಮ ಪ್ರಶ್ನೆ ಆಗಿದ್ದಿರಬಹುದು. ಈ ಮಾಪನದ ಮೂಲಕ ಮಕ್ಕಳ ಬುದ್ಧಿಶಕ್ತಿಯ ಮಟ್ಟ ತಿಳಿಯುವುದರ ಜೊತೆಗೆ ಶಾಲಾ ಕಲಿಕೆಯಲ್ಲಿ ಹಿಂದುಳಿದಿರುವಿಕೆಗೆ ಕಾರಣ ಹಾಗೆ ಪರಿಹಾರ ಕಂಡುಹಿಡಿಯಲು ಸಹಾಯಕವಾಗಲಿದೆ. ವ್ಯಕ್ತಿಯ ಮಾನಸಿಕ ಸಾಮರ್ಥ್ಯ ಮತ್ತು ದೌರ್ಬಲ್ಯತೆಯನ್ನು ತಿಳಿಯಲು ಸಹಾಯಕವಾಗುತ್ತೆ.
ಇನ್ನು ಈ ಮಾಪನದ ಮೂಲಕ ಬುದ್ಧಿಮಾಂದ್ಯತೆ ಮತ್ತು ಇತರೆ ಬೆಳವಣಿಗೆಯ ದೋಷವನ್ನು ತಿಳಿಯಲು ಕೂಡ ಸಹಕಾರಿ. ಮುಂದಿನ ದಿನಗಳಲ್ಲಿ ಮಗುವಿಗೆ ವಿಶೇಷ ಶಿಕ್ಷಣದ ಅವಶ್ಯವಿದ್ದಲ್ಲಿ ಗುರುತಿಸಲು ಇಂತಹ ಮಾಪನಗಳು ಸಹಕಾರಿಯಾಗಿವೆ. ಪೋಷಕರು ತಮ್ಮ ಮಗುವಿನ ಬುದ್ಧಿಯ ಮಟ್ಟವನ್ನು ತಿಳಿಯೋದ್ರಿಂದ ಮಗುವಿನ ಮೇಲೆ ಸುಮ್ಮನೆ ವೃಥಾ ಒತ್ತಡ ಹೇರುವುದನ್ನು ತಡೆಯಬಹುದು. ಔದ್ಯೋಗಿಕ ಸಮಾಲೋಚನೆಗೆ ಸಹಕಾರಿಯಾಗತ್ತೆ ಅಂತಲೂ ಕೂಡ ತಜ್ಞರು ಹೇಳ್ತಾರೆ. ಹಾಗಿದ್ರೆ ಯಾವ ಮಕ್ಕಳಿಗೆ ಬುದ್ಧಿಶಕ್ತಿ ಮಾಪನದ ಅವಶ್ಯಕತೆ ಇರುತ್ತೆ ಅಂತ ಕೇಳಿದ್ರೆ, ಬುದ್ಧಿ ಸಾಮರ್ಥ್ಯ ಮೌಲ್ಯಮಾಪನವು ಎಲ್ಲಾ ಮಕ್ಕಳಿಗೆ ಹಾಗೆಯೇ ವಿದ್ಯಾರ್ಥಿಗಳಿಗೆ ಅತ್ಯಂತ ಅವಶ್ಯವಾಗಿರುತ್ತೆ. ಅದರಲ್ಲೂ ಶಾಲಾ ಕಲಿಕೆಯಲ್ಲಿ ಹಿಂದುಳಿದಿರುವ ಮಗುವಿಗೆ, ಕಲಿಕಾ ದೋಷವಿರುವ ಮಗುವಿಗೆ, ಬುದ್ಧಿಮಾಂದ್ಯ, ಇತರೆ ಬೆಳವಣಿಗೆ ಹಾಗೂ ನಡವಳಿಕಾ ದೋಷವಿರುವ ಮಗುವಿಗೆ ಈ ರೀತಿಯ ಮೌಲ್ಯಮಾಪನದ ಅವಶ್ಯಕವಿರುತ್ತೆ. ಇನ್ನು ಬುದ್ಧಿಶಕ್ತಿ ಅಳೆಯೋದು ಹೇಗೆ ಅಂದ್ರೆ, ಈಗಲೂ ಸಹ IQ ಕಂಡುಹಿಡಿಯಲು ಆಲ್ಫ್ರೆಡ್ ಬಿನೆಟ್ ಅವರ ಸೂತ್ರವನ್ನೇ ಬಳಸ್ತೇವೆ. ವ್ಯಕ್ತಿಯ IQ score ಅನ್ನ ಲೆಕ್ಕಾಚಾರ ಮಾಡಲು ಅವರ ಮಾನಸಿಕ ವಯಸ್ಸು, ಕಾಲಾನುಕ್ರಮದ ವಯಸ್ಸನ್ನ 100ರ ಮೂಲಕ ಗುಣಿಸಿ ಲೆಕ್ಕಾಚಾರ ಮಾಡಲಾಗುತ್ತೆ. ಮಾನಸಿಕ ವಯಸ್ಸು ಎಷ್ಟು ಅಂತ ಈ ಮೂಲಕ ಕಂಡುಹಿಡಿಯುವ ಮಾಪನವಾಗಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.